Salt chilli crispy ಸಜ್ಜೆ ರೊಟ್ಟಿ ಮಾಡಲು ಮೊದಲಿಗೆ ನಾನು ಸಜ್ಜೆ ಹಿಟ್ಟನ್ನು ಜರಡಿ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಆಪ್ಷನ್ನು ಬೇಡ ಅಂದರೆ ಬಿಡ್ಬೋದು. ಇವಾಗ ಇದಕ್ಕೆ ನೀರು ಕಾಸಲು ರೆಡಿ ಮಾಡ್ಕೊತಾ ಇದ್ದೀನಿ. ಎಳ್ಳು, ಬಿಳಿ ಎಳ್ಳು, ಕರೆ ಎಳ್ಳು ತೊಗೊಂಡಿದ್ದೀನಿ. ನೀವು ಒಂದೇ ಆದ್ರೂ ತೊಗೋಬೋದು. ಸ್ವಲ್ಪ ಒಣ ಹಿಟ್ಟನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ, ತಟ್ಟೋಕ್ಕೆ ಬೇಕಾಗುತ್ತೆ. ಇವಾಗ ಮಿಕ್ಕಿರುವ ಹಿಟ್ಟು, ಉಪ್ಪು, ಅರಿಶಿನ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ರೌಂಡ್ ಸ್ವಲ್ಪ ಹೋಲ್ ಮಾಡಿ ಇಟ್ಕೊತೀನಿ. ಇವಾಗ ಬಿಸಿನೀರು ಚೆನ್ನಾಗೆ ಕಾದಿದೆ, ಬಬಲ್ಸ್ ಬಂದಿರಬೇಕು ನೀರು. ಇವಾಗ ಅದನ್ನು ಆ್ಯಡ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಒಣ ಹಿಟ್ಟಿಗೂ ಬಿಸಿನೀರು ಚೆನ್ನಾಗಿ ಆ್ಯಡ್ ಆಗಬೇಕು. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಜಿಗಿ ಇರುತ್ತೆ, ನಮಗೆ ತಟ್ಟೋಕ್ಕೂ ಈಸಿ ಆಗುತ್ತೆ, ಯಾವುದೇ ರೀತಿ ಸುತ್ತಲೂ ಸೀಳೋದಿಲ್ಲ. ಇವಾಗ ಇದು ಚೆನ್ನಾಗೆಲ್ಲ ಆಗಿದೆ. ಅಂಚನ್ನು ಕಾಯಲು ರೆಡಿ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಆರಿದ ನಂತರ ಕೈ ಸಹಾಯದಿಂದ ಎಲ್ಲದನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಇದರಲ್ಲಿ ಅರ್ಧ ಹಿಟ್ಟನ್ನು ತೆಗೆದುಬಿಡ್ತಾ ಇದ್ದೀನಿ. ಇಲ್ಲಾಂದರೆ ನಾವು ಒಂದೇ ಸಲ ಎಲ್ಲ ನಾದ್ಕೊಂಬಿಟ್ರೆ ಅದು ಬೇಗ ಬೇಗ ನೀರು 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 ಆಗಿಬಿಡುತ್ತೆ ಹಿಟ್ಟು. ಸೊ ಹಾಗಾಗಿ ಸ್ವಲ್ಪ ತೆಗೆದಿಟ್ಬಿಟ್ಟು ಇನ್ನು ಅರ್ಧ ಹಿಟ್ಟನ್ನು ಮಾತ್ರ ಮಾಡೋದು ತೋರಿಸ್ತಾ ಇದ್ದೀನಿ. ಇವಾಗ ಇದು ಬಿಸಿನೀರು ಹಾಕಿರೋ ಹಿಟ್ಟಿಗೆ ಚೆನ್ನಾಗಿ ನಾದ್ಕೋಬೇಕು. ಈ ಥರ ನಾದ್ಕೊಳ್ಳೋದ್ರಿಂದ ಹಿಟ್ಟು ಚೆನ್ನಾಗೆಲ್ಲ ಈಕ್ವಲಾಗಿ ಸರಿ ಜಿಗಿ ಇರುತ್ತೆ. ಇವಾಗ ಅದಾದ ನಾದ ನಂತರ ತಣ್ಣೀರು ಹಾಕ್ಕೊಂಡು ತಣ್ಣೀರು ಹಾಕ್ಕೊಂಡು ನಾದ್ತಾ ಹೋಗಬೇಕು. ಒಂದೇ ಸರಿ ನೀರನ್ನು ಜಾಸ್ತಿ ಹಾಕ್ಕೊಂಡು ನಾದ್ಬಿಟ್ರೆ ಹಿಟ್ಟು ನೀರಾಗ್ಬಿಡುತ್ತೆ. ನಾವು ಅದನ್ನು ನೋಡಿಕೊಂಡು ನೋಡಿಕೊಂಡು ಈ ಥರ ನಾದ್ತಾ ನಾದ್ತಾ ಕಲಿಸ್ಕೋಬೇಕು. ನೋಡಿ, ಇದು ಒಳ್ಳೆ ಗಣಪನ ಮಾಡೋಕ್ಕೆ ಕ್ಲೇ ಇರುತ್ತಲ್ವ, ಆ ಥರ ಅನ್ನಿಸ್ತಾ ಇದೆ. ಅಷ್ಟು ಜಿಗಿ ಇರುತ್ತೆ ಹಿಟ್ಟು. ಈ ಥರ ಇದ್ದರೆ ನಮಗೆ ರೊಟ್ಟಿ ಮಾಡೋಕ್ಕೆ ತುಂಬ ಈಸಿಯಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ. ಇವಾಗ ಈ ಅದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ಇದನ್ನು ಈ ಥರ ನಾನು ಉದ್ದ ಮಾಡಿಟ್ಕೊತೀನಿ. ನನಗೆ ಯಾವ ಸೈಜ್ ಬೇಕು ಆ ಸೈಜು ರೊಟ್ಟಿ ಮಾಡ್ಕೊಳ್ಳೋಕ್ಕೆ, ಕಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಾನಿವಾಗ ಇಷ್ಟು ತೊಗೊಳ್ತಾ ಇದ್ದೀನಿ ಒಂದು ರೊಟ್ಟಿ ಮಾಡೋಕ್ಕೆ. ಇದನ್ನು ಚೆನ್ನಾಗಿ ರೌಂಡಾಗಿ ಮಾಡ್ಕೋಬೇಕು ಶೇಪ್. ಫಸ್ಟು ಸ್ವಲ್ಪ ತಟ್ಬಿಟ್ಟು ಎಳ್ಳನ್ನು ಫಸ್ಟ್ ಹಾಕ್ಕೊಂಡು ಅದ್ರ ಮೇಲೆ ಈ ಉಳ್ಳೆನ ಇಟ್ಬಿಟ್ಟು ಚೆನ್ನಾಗಿ ಒತ್ಬಿಟ್ಟು ಪ್ರೆಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಅದಕ್ಕೆ ಅಂಟ್ಕೊಳ್ಳುತ್ತೆ. ಇವಾಗ ಒಣ ಹಿಟ್ಟನ್ನು ಫಸ್ಟ್ ಹಾಕಿಬಿಟ್ಟು ಅದ್ರ ಮೇಲೆ ಈ ಉಳ್ಳೆನ ಇಡಬೇಕು. ಎಳ್ಳು ಹಚ್ಚಿರೋ ಭಾಗ ಮೇಲೆ ಬರಬೇಕು. ಮತ್ತು ಅದ್ರ ಮೇಲೆ ಒಣ ಹಿಟ್ಟು ಹಾಕ್ಬಿಟ್ಟು ಈ ಥರ ತಡ್ತಾ ಇರಬೇಕು. ಎಡಗೈನ ಈ ಥರ ಸಪೋರ್ಟ್ ತೊಗೊತೀನಿ, ಆವಾಗ ರೌಂಡಾಗಿ ಚೆನ್ನಾಗಿ ಬರುತ್ತೆ. ತಿರ್ಸ್ತಾ ತಿರ್ಸ್ತಾ ತಟ್ಟಬೇಕು, ಇಲ್ಲಾಂದರೆ ಒಂದೇ ಕಡೆ ಹಾಗೆ ಕೆಳಗೆ ಅಂಟ್ಕೊಂಡ್ಬಿಡುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಇಷ್ಟು ಅಗಲ ಆದ ನಂತರ ಮತ್ತೆ ಎಡಗೈಗೆ ಸ್ವಲ್ಪ ಈ ಥರ ಉಲ್ಟ ಹಾಕ್ಕೊಂಡು ಒಣ ಹಿಟ್ಟನ್ನು ಎಲ್ಲಿ ಹಸಿ ಇರುತ್ತೆ ಅಲ್ಲೆಲ್ಲ ಸ್ಪ್ರೆಡ್ ಮಾಡ್ಕೊತೀನಿ. ಈ ಥರ ಮಾಡೋದ್ರಿಂದ ಕೆಳಗಡೆ ಅಂಟ್ಕೊಳ್ಳೋದಿಲ್ಲ. ಇವಾಗೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿದ್ದೀನಿ. ಎಕ್ಸ್ಟ್ರಾ ಇರುವಂಥ ಒಣ ಹಿಟ್ಟನ್ನು ತೆಗಿತಾ ಇದ್ದೀನಿ. ಇವಾಗ ಮತ್ತೆ ಎಲ್ಲ ಹಿಂಗೆ ತಿರ್ಸ್ತಾ ತಿರ್ಸ್ತಾ ರೌಂಡಾಗಿ ತಡ್ತಾ ಇರಬೇಕು. ಆವಾಗ ಅದು ದೊಡ್ಡ ಸೈಜು ತೆಳುವಾಗಿ ಬರ್ತಾ ಹೋಗುತ್ತೆ. ನೀವು ಬೇಕಂದರೆ ಈ ಲತುಣ್ಕಿ ಸಹಾಯದಿಂದ ಚಪಾತಿ ಯಾವ ಥರ ತೀಡ್ತೀವಿ ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿ ತೀಡ್ಕೊಂಡು ಈ ಥರನೂ ಮಾಡ್ಕೋಬೋದು.
ಸ್ವಲ್ಪ ಏನಾದರೂ ಕೈಗೆ ಅಂಟುತ್ತೆ ಅಂದ್ರೂ ಕೈಗೆ ಸ್ವಲ್ಪ ಒಣ ಹಿಟ್ಟನ್ನು ಹಚ್ಕೊಂಡು ಈ ಥರ ರೌಂಡ್ ತಿರ್ಸ್ತಾ ತಿರ್ಸ್ತಾನೆ ತಟ್ಟಬೇಕು. ಅದು ತಿರು ತಿರುಗಿದಂಗೆಲ್ಲ ನಮಗೆ ಕೆಳಗಡೆ ಅಂಟ್ಕೊಳ್ತಾ ಇಲ್ಲ ಅಂತ ಕಾನ್ಫಿಡೆಂಟು. ಇವಾಗ ಎಡಗೈ ಈ ಥರ ಉಲ್ಟಾ ಹಾಕ್ಕೊಂಡು ಬಲಗೈನ ಒಳಗಡೆ ಇಟ್ಬಿಟ್ಟು ಹಂಚಿನ ಮೇಲೆ ಇದನ್ನು ಉಲ್ಟಾ ಹಾಕಬೇಕು. ಇವಾಗ ಒಂದು ಬಟ್ಟೆ ಸಹಾಯದಿಂದ ನೀರನ್ನು ಇದ್ರ ಮೇಲೆ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಆ ಒಣ ಹಿಟ್ಟೆಲ್ಲ ಇದಕ್ಕೆ ನೀರಲ್ಲಿ ಹೋಗ್ಬಿಡುತ್ತೆ. ಇವಾಗ ಚೆನ್ನಾಗಿ ಇದನ್ನು ಬೇಯಲು ಬಿಡಬೇಕು. ಇವಾಗ ಖಾರದ ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಖಾರ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೇಸ್ಟಿಗೆ ಶೇಂಗಾ ಪುಡಿನೂ ಆ್ಯಡ್ ಮಾಡ್ಕೋಬೋದು. ಇಲ್ಲ ನಮಗೆ ಬರೀ ಖಾರದ ಬೇಕಂದ್ರೆ ಉಪ್ಪು ಆ್ಯಡ್ ಮಾಡ್ಕೋಬೇಕಾದ್ರೆ ಹಿಟ್ಟಲ್ಲಿನೇ ಉಪ್ಪು ಖಾರ ಆ್ಯಡ್ ಮಾಡ್ಕೋಬೋದು. ಇವಾಗ ಸೇಮ್ ಪ್ರಾಸೆಸ್ ಇದನ್ನು ರೌಂಡಾಗಿ ಮಾಡ್ಕೊತಾ ಇದ್ದೀನಿ. ಎಳ್ಳು ಫಸ್ಟ್ ಹಾಕಿಬಿಟ್ಟು ಆ ಉಳ್ಳೆನ ಹಚ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಣ ಹಿಟ್ಟು ಹಾಕಿಬಿಟ್ಟು ಅದ್ರ ಮೇಲೆ ಇಟ್ಬಿಟ್ಟು ಎಳ್ಳು ಹಚ್ಚಿರೋ ಭಾಗ ಮೇಲೆ ಬರಬೇಕು. ನಿಮಗೆ ಎಳ್ಳು ಚೆನ್ನಾಗಿ ಇಷ್ಟ ಆಗುತ್ತೆ ಅಂದರೆ ಎರಡು ಸೈಡನ್ನು ಎಳ್ಳು ಹಚ್ಕೋಬೋದು. ಇವಾಗ ಇದು ಚೆನ್ನಾಗಿ ಡ್ರೈ ಆಗಿದೆ, ಬೆಂದಿದೆ, ಗುಳ್ಳೆ ಗುಳ್ಳೆ ಎಲ್ಲ ಬಂದಿದೆ, ಬಬಲ್ಸು. ಇವಾಗ ಉಲ್ಟಾ ಮಾಡ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಬೇಯಲು ಬಿಡಬೇಕು. ಸೇಮ್ ಪ್ರಾಸೆಸ್ಸು ತಿರ್ಸ್ತಾ ತಿರ್ಸ್ತಾ ತಟ್ತಾ ಹೋಗಬೇಕು. ಖಾರ ಚಪಾತಿನೂ ಸೇಮು, ಖಾರ ಹಾಕ್ಕೊಂಡಿರ್ತೀವಿ ಅಷ್ಟೇ. ಎಲ್ಲಿ ಹಸಿ ಇರುತ್ತೆ ಅಲ್ಲಿಗೆ ಒಣ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಇರೋದು ತೆಗೆದ್ಬಿಡ್ತೀನಿ. ಇವಾಗ ನಮ್ಗೆ ಯಾವ ಸೈಜ್ ಬೇಕಂದರೆ ಎಷ್ಟು ದೊಡ್ಡದಾಗೂ ಮಾಡ್ಕೋಬೋದು. ಇವಾಗ ಇದು ನೋಡ್ತಾ ಇದ್ದೀರಾ, ಎರಡೂ ಕಡೆ ಚೆನ್ನಾಗಿ ಬೆಂದಿದೆ. ಉಲ್ಟಾ ನೋಡಿಕೊಂಡು ಒಂದು ವೇಳೆ ಸುತ್ತ ಎಲ್ಲಾದರೂ ಆಗಿಲ್ಲ ಅಂತಂದ್ರೂ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಹೊಟ್ಟೆ ಜಾಡಿಸುತ್ತೆ ಅನ್ನೋ ಟೆನ್ಷನ್ ಇರುತ್ತೆ. ಈ ಥರ ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಟೇಸ್ಟಿ ಟೇಸ್ಟಿ Salt ಮೆತ್ತನ್ನ ಸಜ್ಜೆ ರೊಟ್ಟಿ ರೆಡಿ ಟು ಈಟ್. ಇವಾಗ ಅದೇ ರೊಟ್ಟಿನ ನಾವು ಕಟ್ಟಿ ಮಾಡ್ಕೋಬೇಕಂದ್ರೆ ಇನ್ನೊಂದು ಹಂಚಿಟ್ಕೊಂಡಿದ್ದೀನಿ. ಸಣ್ಣ ಉರಿಗೆ ಉಲ್ಟಾ ಸೀದಾ ಮಾಡ್ತಾ ಇರಬೇಕು, ಸಣ್ಣ ಉರಿ ಇರಬೇಕು. ಇವಾಗ ಇದು ಕಾರದ ರೊಟ್ಟಿ ರೆಡಿಯಾಗಿದೆ. ಸೇಮ್ ಪ್ರಾಸೆಸ್ಸಲ್ಲಿ ಉಲ್ಟಾ ಹಾಕಬೇಕು ಇದನ್ನು. ಇವಾಗ ಸ್ವಲ್ಪ ಮುದುರಿದೆ ಅಲ್ವಾ, ಸಲಾಕೆ ಸಹಾಯದಿಂದ ಈ ಥರ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಅಗಲ ಆಗುತ್ತೆ. ಇವಾಗ ಒಂದು ಬಟ್ಟೆ ಸಹಾಯದಿಂದ ಅದನ್ನು ನೀರು ಹಚ್ಕೊತಾ ಇದ್ದೀನಿ. ಈ ಕಡೆದು ಮಾತ್ರ ಅದನ್ನು ಕಟ್ಟಿ ಆಗೋಕ್ಕೆ ತಿರುವಾಕಿ ತಿರುವಾಕಿ ಸುಡ್ತಾ ಇದ್ದೀನಿ. ಇದ್ರ ಮೇಲೆ ಎಣ್ಣೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೇಸ್ಟಿಗೆ ಉಪ್ಪು ಖಾರ ಎಣ್ಣೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ಡ್ರೈ ಆಗಿದೆ. ಎಲ್ಲ ಸುತ್ತಲೇ ಸ್ಪ್ರೆ ಎಲ್ಲ ತೆಕ್ಕೊಂಡ ನಂತರ ಉಲ್ಟಾ ಮಾಡ್ಕೊತಾ ಇದ್ದೀನಿ. ಎರಡು ಸೈಡನ್ನು ಎಣ್ಣೆ ಹಾಕ್ಕೋಬೋದು, ಈ ಕಡೆಯೂ ಎಣ್ಣೆ ಹಾಕ್ಕೋಬೋದು, ಆಪ್ಷನ್ನು. ನಾನು ಒಂದು ಸೈಡ್ ಮಾತ್ರ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ ಎರಡು ಕಡೆ ಚೆನ್ನಾಗಿ ಬೆಂದಿದೆ. ಉಪ್ಪು ಖಾರ ಎಣ್ಣೆ ಟೇಸ್ಟಿ ಟೇಸ್ಟಿ ಆದಂತಹ ಕಾರದ ಸಜ್ಜೆ ರೊಟ್ಟಿ ರೆಡಿ ಟು ಈಟ್.
ಇವಾಗ ಕಟಿ ರೊಟ್ಟಿನ ನಾವು ತಿರ್ಸ್ತಾ ತಿರ್ಸ್ತಾ ಈ ಥರ ಮಾಡಿಟ್ಕೊಳ್ಳೋದ್ರಿಂದ ಇದು ಜರ್ನಿಗೆ ತುಂಬ ಅನುಕೂಲ ಆಗುತ್ತೆ. ಇದು ಒಂದು ತಿಂಗಳಾದ್ರೂ ನಾವು ಬಳಸ್ಕೋಬೋದು. ಇದ್ರ ಜೊತೆಗೆ ಚಟ್ನಿ ಪುಳಿಗಳು, ಪಲ್ಯಗಳು ಎಲ್ಲವೂ ಟೇಸ್ಟಿಯಾಗಿರುತ್ತೆ. ಇವಾಗ ರೆಡಿಯಾಗಿದೆ ಕಟಿ ರೊಟ್ಟಿ. ಇವಾಗ ಒಂದೇ ಸರಿ ಎರಡು ಹಂಚಿರೋದ್ರಿಂದ ಆ ಕಡೆ ಮೆತ್ತನ ರೊಟ್ಟಿ, ಕಟಿ ರೊಟ್ಟಿ ಸ್ಟೋರೇಜ್ ಮಾಡಿಟ್ಕೊಳ್ಳಲು ಸಜ್ಜೆ ರೊಟ್ಟಿ ರೆಡಿಯಾಗಿದೆ. ಇವಾಗ ಇದನ್ನು ನಾವು ಒಂದ್ರ ಮೇಲೆ ಒಂದು ಹಂಗೆ ಕಂಟಿನ್ಯೂ ಇಡಬಾರ್ದು. ಒಂದಾದ ನಂತರ ಒಂದು ಆರಿದ ಮೇಲೆ ಒಂದ್ರ ಮೇಲೆ ಒಂದಿಟ್ಟು ಒಂದು ಕವರಲ್ಲಿ ಅಥವಾ ಡಬ್ಬೆಯಲ್ಲಿ ಒಂದು ತಿಂಗಳಾನುಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೋಬೋದು. ನಮಗೆ ಬಿಸಿ ಬಿಸಿ ತಿನ್ನಬೇಕು ಅಂದಾಗ ಇದನ್ನು ಡೈರೆಕ್ಟ್ ಒಲೆ ಮೇಲೆ ಸ್ವಲ್ಪ ಬಿಸಿ ಮಾಡ್ಕೋಬೋದು. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಹಂಚಿಟ್ಕೋಬೇಕು, ಮತ್ತೆ ಎಲ್ಲ ಪ್ರಾಸೆಸ್ ಅವಶ್ಯಕತೆ ಇರಲ್ಲ. ಈ ಥರ ಮಾಡೋದ್ರಿಂದ ನಮಗೆ ಮತ್ತೆ ತಿನ್ನಬೇಕಾದ್ರೆ ಬಿಸಿ ಬಿಸಿ ಆದಂಥ crispy crispy ಆದಂಥ ಸಜ್ಜೆ ರೊಟ್ಟಿ ರೆಡಿ ಟು ಈಟ್. ತುಂಬ ಟೇಸ್ಟಿಯಾಗಿರುತ್ತೆ, ಜರ್ನಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಹ್ಯಾಪಿ ಸಂಕ್ರಾಂತಿ.